ಸಿಎಂ ಸಿದ್ದರಾಮಯ್ಯ ಕುತಂತ್ರ ರಾಜಕಾರಣ ಮಾಡಿದ್ದಾರೆ. ಮುಸ್ಲಿಂ ತುಷ್ಟೀಕರಣ ನೀತಿಗೆ ಜನ ಉತ್ತರ ಕೊಡ್ತಾರೆ. ಪಿಎಫ್ಐನ ಆಸೆಯನ್ನ ಸಿದ್ದರಾಮಯ್ಯನವರು ಈಡೇರಿಸ್ತಾ ಇದ್ದಾರೆ. ಕಾನೂನು ಹೋರಾಟ ಮಾತ್ರ ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ ಎಂದು ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಹೇಳಿದರು. ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಕಾನೂನು ಮಂತ್ರಿಗಳಿಗೆ ಕಾನೂನು ಗೊತ್ತಿದ್ರೆ ಇದನ್ನ ಜಾರಿಯಾಗಲು ಬಿಡಬೇಡಿ, ಇಲ್ಲವೇ ರಾಜೀನಾಮೆ ಕೊಡಬೇಕು ಎಂದು ಆಗ್ರಹಿಸಿದ ಈಶ್ವರಪ್ಪ ಸಿಎಂ ಸಿದ್ದರಾಮಯ್ಯ ವಿರುದ್ಧ ವಾಗ್ದಾಳಿ ನಡೆಸಿದರು.
ನನಗೆ ಮುಂದಿನ ನನಗೇನು ಗೊತ್ತಿಲ್ಲ ಇನ್ನು. ನಾನು ಅದಕ್ಕೆ ಹೇಳ್ದಲ್ಲ, ಈಗ ಹಿಜಾಬನ್ನ ಯಾರೋ 6 ಜನ ಮುಸಲ್ಮಾನ್ ವಿದ್ಯಾರ್ಥಿನಿಯರಿಗೆ ಹಚ್ಚಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಬೆಂಕಿ ಹಚ್ಚಂಥ ಪ್ರಯತ್ನ PFI ಮಾಡ್ತು. ಅದಕ್ಕೆ ನಾವು ತಡೆದ್ವಿ, BJP ಸರ್ಕಾರ ಇದು ಈ ರೀತಿ ಆಗಬಾರ್ದು ಅಂತ ಕೋರ್ಟಲ್ಲಿ ಕೊನೆ ಆರ್ಡರ್ ಕೂಡ ಆಯಿತು. ಈಗ PFI ಏನು ಆಸೆ ಇತ್ತು, ಆ ಆಸೆಯನ್ನು ಈಡೇರಿಸೋದಕ್ಕೆ ಎಲ್ಲ ಮುಸಲ್ಮಾನರು ಒಟ್ಟಿಗೆ ನಮಗೆ ಬೆಂಬಲ ಕೊಡ್ತಾರೆ ಅನ್ನೋಂಥ ಒಂದು ಕುತಂತ್ರದ ರಾಜಕಾರಣಕ್ಕೆ ಸಿದ್ದರಾಮಯ್ಯನವರು ಕೈ ಹಾಕ್ಯಾರೆ. ಇದರಿಂದ ಏನೇನು ಗಲಾಟೆ ಹಾಕೈತೆ ನೀವೇ ಪತ್ರಕರ್ತರು ಕೇಳ್ತಿದ್ರಿ. ಹಿಂದೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯವರು ಹಾಗಾದ್ರೆ ಕೇಸರಿ ಶಾಲ್ ಹಾಕೋತಾರ, ಅವರಲ್ಲೇ ಒಡಕು ಬರೋಂಥ ಪ್ರಯತ್ನ ಆಗತ್ತಿನ್ನು. ಅಲ್ಲಪ್ಪ, ಆಯಾ ಕಾಲೇಜ್ಗಳಲ್ಲಿ ಸಮವಸ್ತ್ರ ಎಲ್ಲಿತ್ತು ಅಲ್ಲೇ, ಇಲ್ದಿರೋ ಕಡೆ ಇಲ್ಲ. ನಮ್ದೇನು ಇಲ್ಲದೇ ಇರೋ ಕಡೆನೂ ಕೂಡ ನೀವು ಹಂಗೆ ಮಾಡಿ ಹಿಂಗೆ ಮಾಡಿ ಅಂತ ಹೇಳಲ್ಲ. ಇವಾಗ ಕರ್ನಾಟಕ ರಾಜ್ಯದ ಅನೇಕ ಶಾಲೆ ಕಾಲೇಜುಗಳಲ್ಲಿ ಸಮವಸ್ತ್ರ ಇದೆ. ಆ ಸಮವಸ್ತ್ರ ಬರೋಂಥ ಸಂದರ್ಭದಲ್ಲಿ ಹಿಜಾಬ್ ಹಾಕೊಂಬರ್ತಿರೋಂಥ ಹೆಣ್ಮಕ್ಳು ಸ್ಕೂಲಿಗೆ ಬರೋಕ್ಕಿಂತ ಮುಂಚೆ, ಕಾಲೇಜಿಗೆ ಬರೋಕ್ಕಿಂತ ಮುಂಚೆ ಅವರು ಹಾಕೊಂಬಂದು ಒಂದು ರೂಮಲ್ಲಿ ಅದನ್ನು ಬಿಚ್ಚಿಟ್ಟು ಸಮವಸ್ತ್ರ ಹಾಕೊಂಡು ಶಾಲೆಯಲ್ಲಿ ಒಟ್ಟಿಗೆ ಒಂದೇ ಯೂನಿಫಾರ್ಮಲ್ಲಿ ಎಲ್ಲ ಕೂರ್ತಾ ಇದ್ರು. ಅದಕ್ಕೆ ಬೆಂಕಿ ಹಚ್ಚಿದ್ರು PFIನವರು, ಅದಕ್ಕೆ ಸಪೋರ್ಟ್ ಕೊಡೋಕೆ ಹೋದ್ರು ಕಾಂಗ್ರೆಸ್ನವರು. BJP ಸರ್ಕಾರ ಅದಕ್ಕೆ ಯಾವುದೇ ಕಾರಣಕ್ಕೂ ಅವಕಾಶ ಕೊಡಲಿಲ್ಲ. ಹಿಜಾಬ್ ಹಾಕೊಂಡು ಬರ್ಕೂಡ್ದು, ಯೂನಿಫಾರ್ಮ್ ಹಾಕೊಂಡ್ ಬರಬೇಕು. ಈ ಯೂನಿಫಾರ್ಮ್ ಹಿಜಾಬ್ ಹಾಕೊಂಬಂದ್ರೆ ಒಂದು ರೂಮಲ್ಲಿ ಅದನ್ನು ಬಿಚ್ಚಿಟ್ಟು ಯೂನಿಫಾರ್ಮ್ ಹಾಕೊಂಬನ್ನಿ. ಒಪ್ಕೊಂಡ್ರು ವಿದ್ಯಾರ್ಥಿಗಳೆಲ್ಲ, ಮುಸಲ್ಮಾನ್ ವಿದ್ಯಾರ್ಥಿಗಳೆಲ್ಲ ಒಪ್ಕೊಂಡು ಇವತ್ತು ಅದೇ ಯೂನಿಫಾರ್ಮ್ ಹಾಕೊಂಡ್ ಬರ್ತಾ ಇದ್ದಾರೆ. ಶಾಲೆಗೆ ಬರೋ ತನಕನೂ ಕೂಡ ಹಿಜಾಬು, ಶಾಲೆ ಬಂದ ನಂತರ ಹಿಜಾಬ್ ಬಿಟ್ಟಿಟ್ಟು ಯೂನಿಫಾರ್ಮಲ್ಲಿ ಅವರು ಕಾಲೇಜು ಶಾಲೆಗಳು ಬರ್ತಾ ಇದ್ದಾರೆ. ಯಾಕೆ ಇವರು ಅಡ್ಡ ಬರ್ತಾರೆ ಶಿಸ್ತಿಗೆ ಸಿದ್ದರಾಮಯ್ಯನವರು, ಕಾಂಗ್ರೆಸ್ನವರು? ನನಗೆ ಮುಂದಿನ ನನಗೇನು ಗೊತ್ತಿಲ್ಲ ಇನ್ನು. ನಾನು ಅದಕ್ಕೆ ಹೇಳ್ದಲ್ಲ, ಈಗ ಹಿಜಾಬನ್ನ ಯಾರೋ 6 ಜನ ಮುಸಲ್ಮಾನ್ ವಿದ್ಯಾರ್ಥಿನಿಯರಿಗೆ ಹಚ್ಚಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಬೆಂಕಿ ಹಚ್ಚಂಥ ಪ್ರಯತ್ನ PFI ಮಾಡ್ತು. ಅದಕ್ಕೆ ನಾವು ತಡೆದ್ವಿ, BJP ಸರ್ಕಾರ.